ಗಂಗೆಯ ಪವಿತ್ರ ದಡದಿಂದ ಗ್ರ್ಯಾಮಿಯ ಜಾಗತಿಕ ವೇದಿಕೆಯವರೆಗೆ ಭಾರತದ ಆಧ್ಯಾತ್ಮಿಕ ಧ್ವನಿಗೆ ಜಗತ್ತೇ ಕಿವಿಯಾಗುತ್ತಿದೆ. ಮಹಾಕುಂಭದ ಪ್ರತಿಧ್ವನಿಗಳನ್ನು ಗ್ರ್ಯಾಮಿ ನಾಮನಿರ್ದೇಶಿತ ಜಾಗತಿಕ ಗೀತೆಯಾಗಿ ಪರಿವರ್ತಿಸಿದ ದೆಹಲಿ ಮೂಲದ ಸಂಗೀತ ಸಂಯೋಜಕ. ದೆಹಲಿ ಮೂಲದ ಸಂಗೀತ ಸಂಯೋಜಕ ಸಿದ್ಧಾಂತ್ ಭಾಟಿಯಾ ಅವರು ತಮ್ಮ ಸೌಂಡ್ಸ್ ಆಫ್ ಕುಂಭ್ನೊಂದಿಗೆ ಮಹಾಕುಂಭದ ದೈವಿಕ ಅನುರಣನವನ್ನು ನೇರವಾಗಿ ಲಾಸ್ ಏಂಜಲೀಸ್ಗೆ ಕೊಂಡೊಯ್ಯುತ್ತಿದ್ದಾರೆ. ಇದು ಉತ್ತರ ಪ್ರದೇಶದಲ್ಲಿ ಕಳೆದ ವರ್ಷ ನಡೆದ ತೀರ್ಥಯಾತ್ರೆಯ ಕುರಿತಾದ 12 ಟ್ರ್ಯಾಕ್ಗಳ ಸೋನಿಕ್ ಕ್ರಾನಿಕಲ್. ವಿಶ್ವದ ಅತಿದೊಡ್ಡ ಆಧ್ಯಾತ್ಮಿಕ ಕೂಟಗಳಲ್ಲಿ ಒಂದಕ್ಕೆ ಗೌರವವಾಗಿ ಮೂಡಿಬಂದಿರುವ ಇದು ಈಗ 68ನೇ ಗ್ರ್ಯಾಮಿ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಜಾಗತಿಕ ಸಂಗೀತ ಆಲ್ಬಮ್ ವಿಭಾಗದಲ್ಲಿ ನಾಮನಿರ್ದೇಶನಗೊಂಡಿದೆ. ಈ ಆಲ್ಬಮ್ ಅನ್ನು ನೆಟ್ವರ್ಕ್ 18 ಮತ್ತು ಹಿಸ್ಟ್ರಿ ಟಿವಿ 18 ಸಹಯೋಗದೊಂದಿಗೆ ರಚಿಸಲಾಗಿದೆ. 68ನೇ ವಾರ್ಷಿಕ ಗ್ರ್ಯಾಮಿ ಪ್ರಶಸ್ತಿಗಳು 2026ರ ಫೆಬ್ರವರಿ 1ರಂದು ಲಾಸ್ ಏಂಜಲೀಸ್ನಲ್ಲಿ ನಡೆಯಲಿದ್ದು, ಈ ಸಂದರ್ಭದಲ್ಲಿ sounds of kumbh ಗಂಗಾ ನದಿಯ ದಡದಿಂದ ಲಾಸ್ ಏಂಜಲೀಸ್ನ ಪ್ರಕಾಶಮಾನವಾದ ದೀಪಗಳವರೆಗೆ ಪ್ರಯಾಣಿಸುತ್ತಿರುವುದು ಭಾರತೀಯ ಸಂಗೀತದ ಜಾಗತಿಕ ಶಕ್ತಿಯನ್ನು ಪ್ರತಿಬಿಂಬಿಸುತ್ತಿದೆ.